ದಕ್ಷಿಣ ಪಿನಾಕಿನಿ ನದಿ ತೀರ, ದಕ್ಷಿಣ ಪಿನಾಕಿನಿ ನದಿ ತೀರದಲ್ಲಿರ್ತಕ್ಕಂತಹ ಸೋಮನಾಥ ಚತುರ್ವೇದಿ ಮಂಗಲಂ ಅನ್ನುವ ಅಗ್ರಹಾರ. ಈ ಅಗ್ರಹಾರದಲ್ಲಿ ಪುರಾತನವಾದಂತಹ ಪೌರಾಣಿಕವಾದಂತಹ ಮಹತ್ವವುಳ್ಳಂತಹ ಒಂದು ವಿಶಿಷ್ಟವಾದಂತಹ ಲಿಂಗ ಇದೆ. ಅದೇ ಅವಿಮುಕ್ತೇಶ್ವರ ಲಿಂಗ ಅಂತ ಹೇಳಿ. ಆ ಅವಿಮುಕ್ತೇಶ್ವರ ಲಿಂಗ ಬಂದು ದ್ವಾಪರ ಯುಗದಲ್ಲಿರ್ತಕ್ಕಂಥ ಮುಚುಕುಂದ ಮಹರ್ಷಿ. ಮುಚುಕುಂದ ನಮಗೆ ಭಾಗವತದಲ್ಲಿ ಮತ್ತು ಮಹಾಭಾರತದಲ್ಲಿ ಶ್ರೀಕೃಷ್ಣನ ಒಂದು ಕಥೆಯಲ್ಲಿ ಬರುತ್ತೆ. ಮುಚುಕುಂದ ಒಂದು ಗುಹೆಯಲ್ಲಿ ಇರ್ತಾನೆ. ಆತ ಕಣ್ಣು ಬಿಟ್ಟ ತಕ್ಷಣ ಕಾಲಯವನ ಸುಟ್ಟೋಗ್ತಾನೆ. ಆ ಕಾಲಯವನ ಸುಟ್ಟೋದ ನಂತರ ಕಾಲಯವನಿಗೆ ಅದು ವರ ಇರುತ್ತೆ, ಅಂದರೆ ಯಾರೂ ಸಂಹಾರ ಮಾಡೋಕ್ಕಾಗಲ್ಲ ಅಂತ, ಕೇವಲ ಶಸ್ತ್ರ ಇಲ್ಲದೆ ಬೆಂಕಿಯಲ್ಲಿ ಸುಡ್ಬೋದು ಅಂತ. ಆ ಮುಚುಕುಂದ ದೇವತೆಗಳ ಯುದ್ಧದಲ್ಲಿ ಸಹಾಯ ಮಾಡಿ ಆ ಚಕ್ರವರ್ತಿ ಆಗಿರ್ತಾನೆ ಮುಚುಕುಂದ. ಆತ ದೇವತೆಗಳ ಯುದ್ಧದಲ್ಲಿ ಸಹಾಯ ಮಾಡಿ ದೇವತೆಗಳಿಂದ ಒಂದು ವರ ಪಡ್ಕೊಳ್ತಾನೆ. ಸಾವಿರಾರು ವರ್ಷ ಯುದ್ಧ ಮಾಡಿ ದೇವತೆಗಳನ್ನು ರಕ್ಷಿಸಿದ್ಯಾ, ಈಗ ಕೆಲ ಕಾಲ ನೀನು ನಿರ್ವಿಘ್ನವಾಗಿ ನಿದ್ರೆಯನ್ನು ಮಾಡಿ ನೀನು ಆರಾಮ ಮಾಡ್ಬೋದು ಅಂತ. ಆಗ ಮುಚುಕುಂದ ಮಹರ್ಷಿ ಒಂದು ಗುಹೆಯಲ್ಲಿ ಮಲಗಿರಬೇಕಾದ್ರೆ ದೇವತೆಗಳಲ್ಲಿ ಒಂದು ಕೇಳ್ಕೊಳ್ತಾನೆ, ನನ್ನನ್ನು ಯಾರೇ ಬಂದು ಎಬ್ಬರಿಸಿದ್ರೆ ಅಥವಾ ನನ್ನ ನಿದ್ದೆಗೆ ಭಂಗ ತಂದರೆ ನಾನು ಕಣ್ಣು ಬಿಟ್ಟ ತಕ್ಷಣ ಅವ್ರು ಸುಟ್ಟೋಗ್ಬೇಕು ಅಂತ. ಕೃಷ್ಣ ಕಾಲಯವನನ್ನು ಸಂಹಾರ ಮಾಡೋದಕ್ಕಾಗಲ್ಲ, ಆದರೆ ಈ ಒಂದು ಉಪಾಯ ಮಾಡಿ ಕೃಷ್ಣ ಕಾಲಯವನನ್ನು ಮುಚುಕುಂದನ ಬಳಿಯವರೆಗೂ ಆ ಗುಹೆವರೆಗೂ ಕರ್ಕೊಬರ್ತಾನೆ. ಕರ್ಕೊಬಂದು ತನ್ನ ಮೇಲಿರ್ತಕ್ಕಂಥ ಮೇಲ್ವಸ್ತ್ರವನ್ನು ಮುಚುಕುಂದ ಮಲಗಿರ್ತಕ್ಕಂಥ ಮುಚುಕುಂದನ ಮೇಲೆ ಹಾಕ್ಬಿಡ್ತಾನೆ. ಆ ಕಾಲಯವನ ಬಂದು ಈತನೇ ಕೃಷ್ಣ ಅಂತ ಆ ಒಂದು ಬಟ್ಟೆಯನ್ನು ಎತ್ತಿ ಎಬ್ಬರಿಸ್ತಾನೆ. ಮುಚುಕುಂದ ಎದ್ದ ತಕ್ಷಣ ನೋಡಿದ ತಕ್ಷಣವೇ ಕಾಲಯವನ ಸುಟ್ಟೋಗ್ತಾನೆ. ಆಗ ಇದು ಏನಾಯಿತು ಹೇಗಾಯಿತು ಅಂತ ನೋಡಿದ್ರೆ ಅಲ್ಲಿ ಕೃಷ್ಣ ಮುಂದೆ ನಿಂತಿರ್ತಾನೆ. ಕೃಷ್ಣನನ್ನು ನೋಡಿ ಮುಚುಕುಂದ ತುಂಬ ಸಂತೋಷಭರಿತನಾಗಿ, ನೀನು ಸಾಕ್ಷಾತ್ ಪರಮಾತ್ಮ, ನನಗೆ ಸಾಕಾಗಿದೆ, ನನಗೆ ಮುಕ್ತಿಯನ್ನು ಕೊಡು ಅಂದಾಗ ಕಾಲ ಇನ್ನೂ ಬಂದಿಲ್ಲ, ನೀನು ಆ ನವಸಾಲ ನಗರ ಅಂತ ಏನಿದೆ ಅಲ್ಲಿ ಅದರ ಬರೀ ಇರ್ತಕ್ಕಂಥ ಶತಶೃಂಗ ಪರ್ವತದಲ್ಲಿ ಹೋಗಿ ಕೆಲ ಕಾಲ ತಪಸ್ಸನ್ನು ಮಾಡು, ನಂತರ ನವಸಾಲ ನಗರದಲ್ಲಿ ಒಂದು ಲಿಂಗವನ್ನು ಪ್ರತಿಷ್ಠೆ ಮಾಡಿ ಆ ಲಿಂಗಕ್ಕೆ ನೀನು ನಿತ್ಯ ಪೂಜೆ ಮಾಡಿದ್ರೆ ನಿಂಗೆ ಮುಕ್ತಿ ಸಿಗುತ್ತೆ ಅಂತ ಕೃಷ್ಣ ಹೇಳ್ತಾನೆ. ಅದರಂತೆ ಶತಶೃಂಗ ಪರ್ವತ ಅಂದರೆ ಕೋಲಾರದ ಒಂದು ಅಂತರಂಗ ಗಂಗೆ ಬೆಟ್ಟಗಳಲ್ಲಿ ಈಗಲೂ ಮುಚುಕುಂದನ ಗುಹೆಗಳು, ಮುಚುಕುಂದ ಪರ್ವತಗಳಿದೆ. ಅಲ್ಲಿ ಕೇಳಿದ್ರೆ ಹೇಳ್ತಾರೆ. ಅಲ್ಲಿ ಕೆಲ ಕಾಲ ತಪಸ್ಸು ಮಾಡಿ ನಂತರ ಇಲ್ಲಿ ದಕ್ಷಿಣ ಪಿನಾಕಿನಿ ನದಿ ತೀರದ ಸೋಮನಾಥ ಅಗ್ರಹಾರ ನವಸಾಲ ನಗರ ಏನಿದೆ, ಇಲ್ಲಿ ದಕ್ಷಿಣ ಪಿನಾಕಿನಿ ಪೂರ್ವ ತೀರದಲ್ಲಿ ಒಂದು ಲಿಂಗವನ್ನು ಮುಚುಕುಂದ ಚಕ್ರವರ್ತಿ ಮಹರ್ಷಿಯಾಗಿ, ಅಂದರೆ ತಪಸ್ಸು ಮಾಡಿ ಮಹರ್ಷಿಯಾಗಿ ಆಗಿರ್ತಾನೆ. ಆಗ ಪ್ರತಿಷ್ಠೆಯನ್ನು ಮಾಡ್ತಾನೆ. ಅದೇ ಲಿಂಗಕ್ಕೆ ಪಾಂಡವರು ಸಹ ಬಂದು ಪೂಜೆ ಮಾಡಿದರು. ಅಂದ್ರೆ ನದಿ ತೀರದಲ್ಲಿ ಬಯಲಲ್ಲಿದ್ದಂತಹ ಲಿಂಗಕ್ಕೆ ಹೊಯ್ಸಳರ ಕಾಲದಲ್ಲಿ ಕೇವಲ ಗರ್ಭಗುಡಿ ಕಟ್ಟಿದ್ರೆ, ನಂತರ ಸುಗುಟೂರು ಪಾಳೆಗಾರರು ಕೋಟೆಯೇ ಯಾವಾಗ ಕಟ್ತಾರೆ, ಗರ್ಭಗುಡಿ ಸುತ್ತಲೂ ದೇವಾಲಯಗಳ ಒಂದು ಶಿಲ್ಪಕಲಾ ಸ್ತಂಭಗಳನ್ನು ಕಟ್ಟಿ ಪ್ರಾಕಾರಗಳನ್ನು ಕಟ್ಟಿ ದೇವಾಲಯವನ್ನು ದೊಡ್ಡ ವಿಸ್ತೀರ್ಣ ಮಾಡ್ತಾರೆ, ದೊಡ್ಡದಾಗಿ. ಇಡೀ ಅವಿಮುಕ್ತೇಶ್ವರ ದೇವಸ್ಥಾನ, ಕಿಲ್ಲೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಪಾಂಡುರಂಗ ದೇವಸ್ಥಾನ ಇದೆಲ್ಲ ಏನಿದೆ, ಇದೆಲ್ಲ ಕೋಟೆಯ ಅಂತರ್ಭಾಗದಲ್ಲಿ ಇದ್ದಂಥದ್ದು. ಸುಮಾರು 25 ವರ್ಷಗಳಿಂದ ಇದ್ರ ಸುತ್ತಲೂ ಒಂದು ಕಂದಕ ಇತ್ತು. ನಾವು ನೋಡಿದಾಗ ಕಂದಕ ಇತ್ತು, ಆಳವಾಗಿತ್ತು ಅಂದರೆ ಅದರಲ್ಲಿ ಬಿದ್ದರೆ ಎದ್ದು ಬರೋಕ್ಕಾಗಲ್ಲ. ಆ ರೀತಿ ಆಳವಾದಂಥ ಕಂದಕ ಇದ್ದದ್ದು ನಾವು ಸಹ ನೋಡಿದ್ದೇವೆ. ಅದ್ರ ಸುತ್ತಲೂ ಇದ್ದಂತಹ ಕೋಟೆ ಅಂತರ್ಭಾಗದಲ್ಲಿ ಈ ದೇವಾಲಯಗಳು ನಗರ ಭಾಗ ಇತ್ತು. ಆಗ ಪ್ರತಿಷ್ಠೆ ಆದಮೇಲೆ ಸುಗುಟೂರು ಪಾಳೆಗಾರರು ಯಾವಾಗ ದೇವಸ್ಥಾನ ವಿಸ್ತೀರ್ಣ ಮಾಡ್ತಾರೆ, ಕುಂಭಾಭಿಷೇಕ ನಡೆಯುತ್ತೆ ಅವಿಮುಕ್ತೇಶ್ವರ ಸ್ವಾಮಿಗೆ. ವಿಶೇಷ ಏನಪ್ಪ ಅಂದರೆ, ಮೂಲ ದೇವರ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಧ್ಯಭಾಗದಲ್ಲಿ ಇರತಕ್ಕಂಥದ್ದು ವೀರಭದ್ರ. ವಿಸ್ತೀರ್ಣವಾದಂತಹ ದೇವಾಲಯ ಕಟ್ಟಿದ ನಂತರ ಮೊದಲನೇ ಬಾರಿ ಕುಂಭಾಭಿಷೇಕವನ್ನು ಮಾಡಿ ಮೊದಲ ರಥೋತ್ಸವವನ್ನು ಸುಗುಟೂರು ಪಾಳೆಗಾರರು, ಅದರಲ್ಲೂ ವಿಶೇಷವಾಗಿ ತಮ್ಮೇಗೌಡರು ಪ್ರಾರಂಭ ಮಾಡ್ತಾರೆ. ಆಗಿರ್ಬೋದು, ಗಾಣಿಗರಪೇಟೆ ಆಗಿರ್ಬೋದು, ಕುಂಬಾರಪೇಟೆ ಆಗಿರ್ಬೋದು, ಕುರುಬರಪೇಟೆ ಆಗಿರ್ಬೋದು, ತಿಗಳರಪೇಟೆ ಇವರೆಲ್ಲ ಒಂದು ತಮ್ಮೇಗೌಡರು ಸಾಮಾಜಿಕವಾಗಿ ಅನುಕೂಲವಾಗಿರಲಿ, ಸಾಂಸ್ಕೃತಿಕವಾಗಿ ಅವರವರಿಗೆ ಅನುಕೂಲವಾಗಿರಲಿ ಅಂತ ಮಾಡಿರ್ತಕ್ಕಂಥ ಪೇಟೆಗಳು. ಇದು ಕರ್ನಾಟಕಕ್ಕೆ ಬೇತಮಂಗಲದಲ್ಲಿ ಕರಗ ಅನ್ನೋದು ಇತಿಹಾಸ ಇದೆ. ನಂತರ ಹೊಸಕೋಟೆಯಲ್ಲಿ ಪ್ರಾರಂಭವಾದ್ದು. ಮಧ್ಯಾಹ್ನದ ವೇಳೆಗೆ ಅವಿಮುಕ್ತೇಶ್ವರ ರಥೋತ್ಸವ, ಅದೇ ರಾತ್ರಿ ಹುಣ್ಣಿಮೆಯ ರಾತ್ರಿಗೆ ಕರಗ ಮಹೋತ್ಸವ, ದ್ರೌಪದಿ ದೇವಿಯ ಕರಗ ಮಹೋತ್ಸವ ಸಹ ಪ್ರಾರಂಭವಾಗುತ್ತೆ. ತಮ್ಮ ಆಸ್ಥಾನಕ್ಕೆ ಬಂದಂತಹ ಒಬ್ಬ ಜಂಗಮ ಗುರುಗಳು, ನಿಜಗುಣ ಸುಜ್ಞಾನ ಯೋಗಿಗಳು ಅಂತ ಹೇಳಿ ಅವರಿಂದ ವೀರಶೈವ ದೀಕ್ಷೆಯನ್ನು ಪಡೆದುಕೊಬಿಡ್ತಾರೆ. ಅವರ ಒಂದು ಹೆಸರಿನ ಮೇಲೆ ಜಂಗಮ ಕೋಟೆ ಅಂತ ಊರನ್ನು ಕಟ್ತಾರೆ. ಯಾಕಂದರೆ ಅವರಿಗೆ ಗುರುದಕ್ಷಿಣೆಯಾಗಿ ಇಲ್ಲಿ ಹೊಸಕೋಟೆ ಕಾಜಿ ಹೊಸಹಳ್ಳಿಯಲ್ಲಿ ಆ ಗುರುಗಳ ಸಮಾಧಿ ಈಗಲೂ ಇದೆ, ಈಗಲೂ ಇದೆ. ಕಾಜಿ ಹೊಸಹಳ್ಳಿಯಲ್ಲಿ ಹೋದರೆ ನಿಮಗೆ ಆ ಶಾಸನನೂ ಸಿಗುತ್ತೆ, ಆ ಒಂದು ಮಠ ಸಹ ಇದೆ. ಅವಿಮುಕ್ತೇಶ್ವರನನ್ನು ಬಿಡದೆ ಆ ಕಡೆ ಬಾಲಾ ತ್ರಿಪುರ ಸುಂದರಿ ಏನಿದೆ, ಆ ತ್ರಿಪುರ ಸುಂದರಿ ದೇವಿಯನ್ನು ಪ್ರತಿಷ್ಠೆ ಮಾಡಿ ಮೂರು ಗರ್ಭ, ತ್ರಿಕೂಟ, ತ್ರಿಕೂಟ ಅಂದರೆ ಮೂರು ಗರ್ಭಗಳು ಇರ್ತಕ್ಕಂಥದ್ದು. ಒಂದು ಅವಿಮುಕ್ತೇಶ್ವರ, ಒಂದು ಬಾಲಾ ತ್ರಿಪುರ ಸುಂದರಿ, ಎರಡರ ಮಧ್ಯದಲ್ಲಿ ವೀರಶೈವರ ಅಧಿದೇವನಾದಂತಹ ಕುಲದೇವರಾದಂತಹ ವೀರಭದ್ರ ಸ್ವಾಮಿ. ಈ ರೀತಿ ಒಂದು ವಿಸ್ತೀರ್ಣವನ್ನು ಮಾಡಿ ಬ್ರಹ್ಮರಥೋತ್ಸವವನ್ನು ಪ್ರಾರಂಭ ಮಾಡ್ತಾರೆ. ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ, ದೀಪೋತ್ಸವ ಹಾಗೂ ಕರಗ ಮಹೋತ್ಸವ ನಿಲ್ಲದೆ ನಡೀತಾ ಇದೆ. ಹೀಗೆ ವಿಜೃಂಭಣೆಯಿಂದ ನಡೀಲಿ. ಚಾರಿತ್ರಾತ್ಮಕವಾದಂತಹ ಈ ಒಂದು ವಿವರವನ್ನು ನೀಡೋದಕ್ಕೆ ನನಗೆ ಅವಕಾಶ ಕೊಟ್ಟಂತಹ ನಮ್ಮ ಚಾನಲ್ನವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಾಕಷ್ಟಿದೆ.
ಪ್ರಿಯ ವೀಕ್ಷಕರೇ, ಮುಂದಿನ ಭಾಗದಲ್ಲಿ ಇನ್ನಷ್ಟು ವಿಚಾರಗಳನ್ನು ತಾನು ತಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ತುಂಬ ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.
ಮಾಡಿದ ತ್ರಿಭುವನ ಪಾಲಕನೇ, ಲೋಕವ ರಕ್ಷಿಸೆ ವಿಷವನೆ ಕುಡಿದ ಕರುಣಾಸಾಗರನೇ.
ಕರುಣಾಸಾಗರನೇ ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ ಸುಂದರ.
ಆನಂದನ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ.
ಇಂದು ಆನಂದನ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನೇ.
ಬಳಸುತ್ತಿದೆ ಲತೆ ಬಳಸುತ್ತಿದೆ ಆಸರೆ ಬೇಕೆಂದು ಮರವನ್ನು ನಮ್ಮಂತೆ ಅನುರಾಗಡಿ.
ನಲಿಯುತ್ತಿದೆ ಹೊಸ ಹೂಗಳಲ್ಲಿ ಜೇನನು ಹೀರುತ್ತ ದುಂಬಿಗಳು ನಮ್ಮಂತೆ ಉಲ್ಲಾಸದಿ.
ನೋಡು ಈ ಸಂಜೆಯಲ್ಲಿ ಬೀಸೋ ತಂಪಾದ ಗಾಳಿ ಬಂದು ಸುಯಿಯೆಂದು ಹಾಡಿ ನನ್ನ ಬಳಿ ಹೇಳಿದೆ, ನೀನೆಂದೆಂದು ನನ್ನವಳೇ.
ಇಂದು ಆನಂದನ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ.
ನನ್ನ ಕುಣಿಸಲು ಬಯಕೆಗಳು.
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ.
ಆನಂದನ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ.
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ. ಸುಂದರ ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ. ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ಗಜ ಚರ್ಮ ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ.
ಟೌನು ಏನು ಬರ್ತೀರಾ ಕರಗ ನೋಡೋದಕ್ಕೆ, ದಯವಿಟ್ಟು ಮನೆನ ಬೀಗ ಹಾಕೊಂಡು ಬರಬೇಡಿ. ಇದೇ ಟೈಮ್ ಕಳ್ಳರು ನೋಡ್ತಾ ಇರ್ತಾರೆ, ಬೀಗ ಹಾಕಿದ ಮನೆನ ಕಳ್ಳತನ ಮಾಡ್ತಾರೆ, ಬೆಲೆ ಬಾಳುವ ವಸ್ತುಗಳನ್ನ ತಗೊಂಡು ಹೋಗ್ತಾರೆ. ಸೊ ಚಿಕ್ಕ ಮಕ್ಕಳ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ. ಸಣ್ಣ ಮಕ್ಳು ಇರ್ತಾರೆ, ಬಿಟ್ಬಿಡ್ತೀರಿ, ಇನ್ಯಾರೋ ಎತ್ಕೊಂಡು ಹೋಗ್ಬಿಡ್ತಾರೆ ಮಕ್ಕಳಾಸೆಗೆ, ಇನ್ನೊಂದು ಯಾವುದೋ ಉದ್ದೇಶಕ್ಕೋಸ್ಕರ. ನಿಮಗೆ ದೇವರು ಇಷ್ಟು ವಿಷಯ ಎರಡು ಹೇಳಿದ್ದೀನಿ, ನಿಮಗೆ ದೇವರು ಒಳ್ಳೇದು ಮಾಡಲಿ. ಆರ್ಕೆಸ್ಟ್ರಾ ಮುಂದುವರಿಲಿ, ಎಂಜಾಯ್ ಮಾಡಿ, ಯಾರು ತೊಂದರೆ ಮಾಡಬೇಡಿ.
ಆನಂದನ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ.
ಇಂದು ಆನಂದ ನಾ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನೇ.
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ. ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ.
ಬಳಸುತ್ತಿದೆ ಲತೆ ಬಳಸುತ್ತಿದೆ ಆಸರೆ.